ಹಲೋ ಮೇಡಮ್, ಇದು ಬಿಜಾಪುರ ರೇಡಿಯೋ ಎಫ್ ಎಮ್ ಏನ್ರಿ?
ಹಾ, ಹೇಳ್ರಿ ಮೇಡಮ್, ಏನಾಗ್ಬೇಕಾಗಿತ್ತು?
ಅದೇ ರೀ ಮೇಡಮ್, ಏನೂ ಇಲ್ರಿ, ಇಲ್ಲಿ ಬಿಜಾಪುರ ಮಾರ್ಕೆಟ್ದಾಗ ನನಗೊಂದು ಪ್ಯಾಕೆಟ್ ಸಿಕ್ಕೈತ್ರಿ. ಅದ್ರೊಳಗೆ ಒಂದು ಹದಿನೈದು ಸಾವಿರ ರೂಪಾಯಿ ಒಂದು ಬಂಗಾರ ಚೈನ್ ಐತೆ ನೋಡ್ರಿ. ಹಂಗೆ ಅವ್ರದ್ದೊಂದು I D ಐತ್ರಿ, I D ಒಳಗೆ ಹೆಸ್ರು ಬಸವರಾಜ ಆದ್ ನೋಡ್ರಿ.
ವಾವ್, ಸೂಪರ್ ರೀ. ನಿಮ್ಮಂತ ಜನ ಆರ ಅಂತ ಹೇಳಿ ಮಳಿ ಬೆಳಿ ಆಲಾಗತ್ತದ ನೋಡ್ರಿ. ಸೂಪರ್ ಸೂಪರ್ ರೀ. ಅದೇನ್ ವಾಪಸ್ ಕೊಡ್ಬೇಕಲ್ಲತ್ರೇನ್ ಮೇಡಮ್?
ಅಯ್ಯ, ಇಲ್ರಿ.
ಮತ್ತೆ?
ಮತ್ತೇನಿಲ್ರಿ, ಬಸವರಾಜ್ ಸಲುವಾಗಿ ಒಂದು ದುಕ್ಕಿನ ಹಾಡ ಹಾಕಿಬಿಡ್ರಲ್ಲ.
ಇನ್ ಮ್ಯಾಲಿಂತ್ರ ನೀವು ಶೇರೆ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ.
ಸಿಗರೇಟ್ ಸೇದಂಗಿಲ್ಲ.
ಸೇದೋಂಗಿಲ್ಲ.
ನನ್ ಬಿಟ್ಟು ಇನ್ನೊಬ್ಬಕ್ಕೆ ಹುಡುಗಿನ ನೋಡೋಂಗಿಲ್ಲ.
ನೋಡೋಂಗಿಲ್ಲ.
ನನಗೋಸ್ಕರ ನಿಮ್ ಜೀವನ ಕೊಡ್ತೀರಿಲ್ಲ?
ಕೊಟ್ಟ ಬಿಡುತ್ತೇನೆ. ಮತ್ತೆ ಇಂಥ ಜನ್ಮ ಇಟ್ಕೊಂಡು ಏನ್ ಮಾಡ್ಲಿ?
ನಾಳೆ ನಾನೊಂದ್ ಮದ್ವೆಗ್ ಹೋಗ್ತಾ ಇದ್ದೀನಿ. ಆ ಮದ್ವೆ ಮನೇಲಿ ಎಲ್ರು ಮದ್ವೆನೆ ಬಿಟ್ಟು ನನ್ನೇ ನೋಡ್ಬೇಕು. ಹಂಗೇನಾದ್ರೂ ಮಾಡಿ.
ಹಂಗಾದ್ರೆ ನೀವು ಮದುವೆ ಮನೆದು ಮಧ್ಯ ಫ್ಯಾನ್ಗೆ ನ್ಯಾಣ ಹಾಕಬಿಡ್ಬೇಕು ಮೇಡಮ್.
ಇವತ್ತ ನನ್ನ ಗಂಡನ ಟೆಸ್ಟ್ ಮಾಡಿ ನೋಡ್ತೀನಿ, ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ನೋಡ್ತೀನಿ. ಈಗ ಹೊಸ ನಂಬರ್ನಿಂದ ಫೋನ್ ಹಚ್ಚಿ ನೋಡ್ತೀನಿ ತಡಿ.
ಹಲೋ, ಯಾರು ಹೇಳ್ರಿ ಮಾತಾಡೋದು?
ನಿಮ್ಮ ವಾಯ್ಸ್ ಕೇಳಿಸಿದ್ರ ಭಾರಿ ಹ್ಯಾಂಡ್ಸಮ್ ಇರೋರ್ ಥರ ಕಾಣಿಸ್ತೀರಿ.
ಹಾಂ ರೀ, ನಾ ಭಾಳ ಹ್ಯಾಂಡ್ಸಮ್ ಅದೀನಿ. ನಿಮ್ಮ ಧ್ವನಿ ಕೇಳಿದ್ರೆ ನನಗೂ ನೀವು ಭಾಳ ಚಂದ ಇರ್ಬೋದು ಅನ್ಸಾಕತೈತಿ.
ಒಂದು ಮಾತು ಕೇಳ್ತೀನಿ ರೀ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಮದುವೆ ಆಗೈತೇನ್ರಿ?
ಹಾಂ ರೀ, ನನ್ನ ಮದುವೆ ಆಗೈತಿ. ಇವತ್ತಿಗೆ ನಾನು ನಿನ್ ಸತ್ತ ಎರಡು ವರ್ಷ ಆತ್ ನೋಡ್ರಿ.
ಬಾರೋ ಬಾಡ್ಯಾನ ಮಗನ, ಮನಿಗಾರ ಬಾ, ನಿನ್ನ ತಿಥಿನ ಮಾಡ್ತೀನಿ ಇವತ್ತ.
ಲೇ ದೋಸ್ತ, ಎರಡೇ ಎರಡು ನಿಮಿಷ ನಿಂದಿರ್ಲೆ, ಎರಡೇ ಎರಡು ನಿಮಿಷ ಲೇ. ಇವ ಸಂಜಿಗೆ ನಮ್ ದೋಸ್ತ ಪಾರ್ಟಿ ಕೊಡ್ಲತನ, ಹೋಲೆಲಿಗಿ?
ಹೋರಿ.
ಕರ್ನ ಹೋಲಿ?
ಹ್ಮ್, ಹೋರಿ.
ಲೇ ದೋಸ್ತ, ಅಂದ್ರೆ ನಾನು ಲೇ ದೋಸ್ತ, ಸಂಜೆ ನಂಗೆ ಕೆಲಸ ಆಗತ್ತ, ಬರ್ಲಕ್ ಆಗಲ್ಲ ನನಗೆ.
ಏ ತಮ್ಮದೇರೆ, ನಿಮಗೆ ಬ್ಲ್ಯಾಕ ನಿಮ್ಗೆ ಗೆಳತಿ ಮಾಡಿಲ್ರೋ? ಆ ಕೆಲಸ ಆಕಿ ಬಾಯ್ಪ್ರೇಣ ಮಾಡ್ತಿರ್ತಾನ ಖರೇನೆ.
ನನಗೆ ಇಂಪ್ರೆಸ್ ಆಗೋ ಥರ ಏನಾರು ಹೇಳು.
ಹಾ, ನಮ್ ಬಾಸು ಅಪ್ಪು ಮುಂದಿನ ಸಲ ಆರ್ ಸಿ ಬಿಗೆ ಕಪ್ಪು.
ಹಾರ್ಟ್ಗೆ ಚುಚ್ಬಿಟ್ಲು ಕಣೋ, ಕರ್ಕೊಳ್ಳೋ ಒಳಕ್ಕೆ.
ಏಯ್, ಕರೆಂಟು ಹೋದ್ರು ಫ್ಯಾನ್ ಇನ್ನು ತಿರುಗ್ತಾನೆ ಇದೆ.
ಜೋರಾಗಿ ಹೇಳ್ಬೇಡ, ಕರೆಂಟ್ ಹೋಗಿರೋ ವಿಷಯ ಫ್ಯಾನಿಗೆ ಗೊತ್ತಿಲ್ಲ.
ಆಯ್ತು ಕಣಲೆ, ಆಯ್ತು. ಮೊನ್ನೆ ಮಂತ್ ಟೆಸ್ಟ್ ಬರ್ದಲ್ಲಪ್ಪ, ಅದನ್ನ ಹೆಂಗೋ ಬರ್ದೆ?
ಪೆನ್ ಮೇಲೆ, ಪೇಪರ್ ಮೇಲೆ.
ನಾನು ಬಿ ಪಿ ಏರ್ಸ್ಬೇಡ. ನಾನು ಕೇಳಿದ್ದು ಚೆನ್ನಾಗಿ ಬರ್ದ್ಯಾ ಅಂತ.
ಏ, ಹ್ಯಾಂಡ್ ರೈಟಿಂಗ್ ಬಹುತ್ ಅಚ್ಚಾ ಹೈ.
ಏ, ಎಷ್ಟೋ ಬರ್ದೆ?
ನನಗೆ ಅಷ್ಟು ಗೊತ್ತಿತ್ತು, ಅಷ್ಟು ಬರ್ದ್ನಪ್ಪ.
ಎಷ್ಟೋ ಗೊತ್ತಿತ್ತು?
ಪಕ್ಕದಲ್ಲಿರೋನಿಗೆ ಎಷ್ಟು ಗೊತ್ತಿತ್ತು, ನನಗೂ ಅಷ್ಟೇ ಗೊತ್ತಿತ್ತು.
ಜಗತ್ತಲ್ಲಿ ಇವರಿಬ್ರು ಯಾವತ್ತೂ ಉದ್ಧಾರ ಆಗಲ್ಲ.
ಯಾರು ಮಚ್ಚ?
ಒಂದು ನಾನು, ಇನ್ನೊಂದು ನೀನು.
काम क्या करते हो?
ದಿನ ನಾಲ್ಕು ಮನಿ ಜಗಳ ಹಚ್ತೀವ್ರಿ, ನಿಮ್ಮಂಗೆ ಫಾಲ್ತು ಕೂತಿಲ್ ನಾವು.
ಲೋ, ರಾತ್ರಿ ಮನೆಗೆ ಹೋದ್ಮೇಲೆ ಫೋನ್ ಯಾಕೆ ಮಾಡಿಲ್ಲ?
ಫೋನ್ ಸ್ವಿಚ್ ಆಫ್ ಆಗಿತ್ತು.
ಅಟ್ಲೀಸ್ಟ್ ಮೆಸೇಜ್ ಮಾಡ್ಬೇಕಿತ್ತಾನೆ.
ಎಂತ ಮಾತು ಪಂಕಜ, ಎಲ್ಲಿ ಇದ್ದೆ ಪಂಕಜ?
ಏನ್ರಿ ಯಾವಾಗ ನೋಡಿದ್ರು ಫೋನ್ನಾಗ ಇರ್ತಿರಲ್ಲ, ಹೊರಗ್ ಹೋಗ್ರಿ ಒಂದ್ ಸ್ವಲ್ಪ ಜಗತ್ ನೋಡ್ರಿ.
ಮುಂದಿನ ಮನೆಗೆ ನೋಡಕ್ ಬಿಡಂಗಿಲ್ಲ, ಜಗತ್ ನೋಡ್ಬೇಕಂತ ಜಗತ್.
ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ.
ಗುಟ್ಟೊಂದು ಕೇಳು.
ಏನು
ಒಂದ್ ಐದ್ನೂರು ರೂಪಾಯಿ ಇದ್ರ ಕೊಡ, ಖರ್ಚಿಗೆ ರೊಕ್ಕಿಲ್ಲ.
ರೀ, ಅಕಸ್ಮಾತ್ ನಾ ಸತ್ಯ ಅಂದ್ರ ನೀವ್ ಎಷ್ಟ್ ಅಳ್ತೀರಿ?
ಭಾಳ ಅಳ್ತೀನ.
ಹಾ, ಎಷ್ಟು?
ಭಾಳ ಅಂದ್ರ ಭಾಳ ಅಳ್ತೀನಿ.
ಎಲ್ಲಿ ಒಂದ್ಸಲ ಅತ್ತಿ ತೋರಿಸ್ರಿ.
ಎಲ್ಲಿ ಒಂದ್ಸಲ ಸತ್ತ ತೋರ್ಸು.
ಕಾಕು, ನನ್ ಮುಷ್ಟಿ ಒಳಗೆ ಏನೈತಿ ಹೇಳಿ ನೋಡುನು.
ಹ್ಮ್, ಚಾಕ್ಲೇಟ್.
ಅಲ್ಲ, ಕ್ಲಿಪ್.
ಓ, ನನ್ ಮುಷ್ಟಿ ಒಳಗೆ ಏನೈತೆ ಹೇಳಿ ನೋಡುನು.
ಕಾಕಾ.
ನಾನು ಹೆಲಿಕಾಪ್ಟರ್ ತಗೋಬೇಕನ್ನಕತ್ತೀನೋ.
ಮತ್ತೇನಾಯ್ತು?
ಏನಾಯ್ತು, ನಮ್ಮ ಸಂಬಂಧಿಕರೆಲ್ಲ ಹೊಯ್ಕೊಂತಾರ.
ಏನಂತ?
ನಮ್ಮ ಮನಿ ಮ್ಯಾಗಿಂದೆ ಹಾಯ್ದು ಹೋದ, ಆದ್ರ ಒಂದ್ ಕೈನೂ ಮಾಡ್ಲಿಲ್ಲ ಅಂತ ಹೇಳಿ.
ಲೇ, ನಾಯಿಗೆ ಊಟ ಹಾಕ್ದಾ?
ನಾಯಿ ಹತ್ರ ಊಟ ಬೇಕಂತ ಕೇಳ್ದೆ, ಅದ್ ಮಾತೇ ಆಡ್ಲಿಲ್ಲ. ಅದು ಏನೋಪ್ಪ.
ಲೇ, ಬಟ್ಟೆ ಎಲ್ಲೇ?
ನೀವೇ ಒಗೆರಿ ಅಂದ್ರಲ್ಲ.
ಅದಕ್ಕೆ
ಕಾಂಪೌಂಡ್ ಆಚೆ ಒಗ್ದ್ಬಿಟ್ಟೆ.
ಒಗದ್ಬಿಟ್ಟ? ಏ, ಹೋಗ್ ಪಾತ್ರೆ ತೊಳಿಯೇ.
ಅಮ್ಮೋರೆ, ರಾತ್ರಿಗೆ ಹೆಂಗೂ ಊಟ ಮಾಡ್ಬೇಕು ತಾನೆ, ಮತ್ತ್ಯಾಕ್ ತೊಳೆಯೋದು?
ಏನಾಯ್ತು?
ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರೆ.
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು
ಎಲ್ಲಿ ತೋರ್ಸು ತೋರ್ಸು ಎಲ್ಲಿ? ಬೇಡ ಬೇಡ ಅಂತ ಕಟ್ ಮಾಡ್ತ. ಇವಾಗ ಕೂದಲು ಉದ್ದ ಇಲ್ಲ.
ಮಂತ್ರಿನ ಆಗಿರ್ಲಿ, ಸ್ವಂತ ಸಾಲಿ ಹೊಂದಿರೋರ ಆಗಿರ್ಲಿ, ತಮಗ್ ಬೇಕಾದವ್ರಿಗೆ ಓಟ್ ಹಾಕ್ಬೇಕಪ್ಪ ಅಂದ್ರ
ನಮ್ ಸರ್ಕಾರ ಸಾಲಿಗೆ ಬರ್ಬೇಕು.
ಮಾರಿ ಕಣ್ಣು ಓರಿ ಮ್ಯಾಗೆ, ಮಾರಿ ಕಣ್ಣು ಓರಿ ಮ್ಯಾಗೆ, ಕಣ್ಣು ಕಣ್ಣು ಪೂರಿ ಮ್ಯಾಗೆ, ಅವಳ ಕಣ್ಣು ಆಕಾಶದಾಗೆ, ಇವಳ ಕಣ್ಣು ಅವಳ ಮ್ಯಾಗೆ, ಊರೋ ಕಣ್ಣು ಇವರ ಮ್ಯಾಗೆ. ಟಾಯಿಂಟ ಟಾಯಿಂಟ ಟಾಯ್. ಶೂರ್ಪಣಕಿ ನಿನ್ ಗೊತ್ತಾ, ಆ ರಾವಣ ಹೆಂಗ್ ಸತ್ತ, ಹೆಂಗೆಂಗಿದ್ದವ್ರು ಎಂತೆಂತವ್ರು ಏನೇನಾದ್ರು, ಡೆಲ್ಲಿನಾಗೆ ನೆರೆದವರೆಲ್ಲ ಜೈಲು ಸೇರಿದ್ರು.